ಫಸ್ಟ್ ಟೈಮ್ ಬಜಾರ್ ಹಾಕ್ದಾಗಿಂದ ನೋಡ್ತಾನೆ ಇದೀನಲ್ಲ ಮನೇನ, ಸ್ಟಿಲ್ you are sleeping. ಹಬ್ಬ ಹಬ್ಬ ಅಂದ್ರೆ ಏನಾಗುತ್ತೆ ಬರಲಿಲ್ಲ ಅಂದ್ರೆ ಅಲ್ವಾ? Where's your mic? Seriousness ಇದೆ ಅಂತ ಅನ್ನಿಸ್ತಾ ಇಲ್ವಲ್ಲ ವಿನಯ್? ಮೈಕಲ್ ಅವರೇ, ಒಂದು ವೇದಿಕೆ ಸಿಕ್ಕಿ ಎಲ್ಲರ ಮರ್ಯಾದೆ ಸಿಕ್ತಿದ್ದ ಹಾಗೇನೆ ನೀವು ಫಸ್ಟ್ ಮಾಡೋದೇ ಆ ವೇದಿಕೆಗೆ, ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗೆ ಮರ್ಯಾದೆ ತೆಗೆಯೋದಲ್ವಾ? ತೆಗಿಸ್ತೀನಿ ಈಗಲೇ ಮುಖ್ಯ ದ್ವಾರ. Get out.
ಇಂದು ರಾತ್ರಿ.
ಫಸ್ಟ್ ಟೈಮ್ ಬಜಾರ್ ಹಾಕ್ದಾಗಿಂದ ನೋಡ್ತಾನೆ ಇದೀನಲ್ಲ ಮನೇನ, ಸ್ಟಿಲ್ you are sleeping. ಹಬ್ಬ ಹಬ್ಬ ಅಂದ್ರೆ ಏನಾಗುತ್ತೆ ಬರಲಿಲ್ಲ ಅಂದ್ರೆ ಅಲ್ವಾ? Where's your mic? Seriousness ಇದೆ ಅಂತ ಅನ್ನಿಸ್ತಾ ಇಲ್ವಲ್ಲ ವಿನಯ್? ಮೈಕಲ್ ಅವರೇ, ಒಂದು ವೇದಿಕೆ ಸಿಕ್ಕಿ ಎಲ್ಲರ ಮರ್ಯಾದೆ ಸಿಕ್ತಿದ್ದ ಹಾಗೇನೆ ನೀವು ಫಸ್ಟ್ ಮಾಡೋದೇ ಆ ವೇದಿಕೆಗೆ, ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗೆ ಮರ್ಯಾದೆ ತೆಗೆಯೋದಲ್ವಾ? ತೆಗಿಸ್ತೀನಿ ಈಗಲೇ ಮುಖ್ಯ ದ್ವಾರ. Get out.
ಇಂದು ರಾತ್ರಿ.
ಫಸ್ಟ್ ಟೈಮ್ ಬಜಾರ್ ಹಾಕ್ದಾಗಿಂದ ನೋಡ್ತಾನೆ ಇದೀನಲ್ಲ ಮನೇನ, ಸ್ಟಿಲ್ you are sleeping. ಹಬ್ಬ ಹಬ್ಬ ಅಂದ್ರೆ ಏನಾಗುತ್ತೆ ಬರಲಿಲ್ಲ ಅಂದ್ರೆ ಅಲ್ವಾ? Where's your mic? Seriousness ಇದೆ ಅಂತ ಅನ್ನಿಸ್ತಾ ಇಲ್ವಲ್ಲ ವಿನಯ್? ಮೈಕಲ್ ಅವರೇ, ಒಂದು ವೇದಿಕೆ ಸಿಕ್ಕಿ ಎಲ್ಲರ ಮರ್ಯಾದೆ ಸಿಕ್ತಿದ್ದ ಹಾಗೇನೆ ನೀವು ಫಸ್ಟ್ ಮಾಡೋದೇ ಆ ವೇದಿಕೆಗೆ, ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗೆ ಮರ್ಯಾದೆ ತೆಗೆಯೋದಲ್ವಾ? ತೆಗಿಸ್ತೀನಿ ಈಗಲೇ ಮುಖ್ಯ ದ್ವಾರ. Get out.
ಇಂದು ರಾತ್ರಿ.
ಫಸ್ಟ್ ಟೈಮ್ ಬಜಾರ್ ಹಾಕ್ದಾಗಿಂದ ನೋಡ್ತಾನೆ ಇದೀನಲ್ಲ ಮನೇನ, ಸ್ಟಿಲ್ you are sleeping. ಹಬ್ಬ ಹಬ್ಬ ಅಂದ್ರೆ ಏನಾಗುತ್ತೆ ಬರಲಿಲ್ಲ ಅಂದ್ರೆ ಅಲ್ವಾ? Where's your mic? Seriousness ಇದೆ ಅಂತ ಅನ್ನಿಸ್ತಾ ಇಲ್ವಲ್ಲ ವಿನಯ್? ಮೈಕಲ್ ಅವರೇ, ಒಂದು ವೇದಿಕೆ ಸಿಕ್ಕಿ ಎಲ್ಲರ ಮರ್ಯಾದೆ ಸಿಕ್ತಿದ್ದ ಹಾಗೇನೆ ನೀವು ಫಸ್ಟ್ ಮಾಡೋದೇ ಆ ವೇದಿಕೆಗೆ, ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗೆ ಮರ್ಯಾದೆ ತೆಗೆಯೋದಲ್ವಾ? ತೆಗಿಸ್ತೀನಿ ಈಗಲೇ ಮುಖ್ಯ ದ್ವಾರ. Get out.
ಇಂದು ರಾತ್ರಿ 9 ಗಂಟೆಗೆ.